ನಮಸ್ಕಾರ ಸ್ನೇಹಿತರೆ, ನಾಳೆ ಜೂನ್ 16 ಭಾನುವಾರ 27 ವರ್ಷಗಳು ಈ 6 ರಾಶಿಯವರಿಗೆ ಗುರುಬಲ ಶುರುವಾಗ್ತಾ ಇದ್ದು ದುಡ್ಡಿನ ಸುರಿಮಳೆಯೇ ಸುರಿಯಲಿದೆ. ಸೂರ್ಯದೇವರ ಕೃಪೆಯಿಂದಾಗಿ ಕೋಟ್ಯಾಧಿಪತಿಯಾಗುವ ಯೋಗ ಇದ್ದು ಈ ರಾಶಿಯವರಿಗೆ ಅದೃಷ್ಟ ಖುಲಾಯಿಸ್ತಾ ಇದೆ. ಹಾಗಾದ್ರೆ ಆ ರಾಶಿಗಳು ಯಾವುವು ನೋಡೋಣ. ಅದಕ್ಕಿಂತ ಮೊದಲು ಸೂರ್ಯದೇವನಿಗೆ ಒಂದು ಲೈಕ್ ಕೊಟ್ಟು
ಪ್ರತಿದಿನ ಭವಿಷ್ಯ ತಿಳಿಯಲು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಫಾಸ್ಟ್ ನೋಟಿಫಿಕೇಶನ್ಗೆ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ.
ಹೌದು, ಈ ರಾಶಿಯವರಿಗೆ ಈ ಒಂದು ಭಾನುವಾರದಿಂದ ಮುಂದಿನ 27 ವರ್ಷ ಏನಿದೆ ಸೂರ್ಯದೇವನ ಕೃಪಕಟಾಕ್ಷದಿಂದಾಗಿ ಗುರುಬಲ ಅನ್ನೋದು ಶುರುವಾಗ್ತಿರೋದ್ರಿಂದ ದುಡ್ಡಿನ ಸುರಿಮಳೆಯೇ ಸುರಿದು ಕೋಟ್ಯಾಧಿಪತಿಗಳಾಗ್ತಕ್ಕಂಥ ಯೋಗ ಇದೆ ಅಂತ ಹೇಳಲಾಗ್ತಾ ಇದೆ. ಹೀಗಾಗಿ ಈ ರಾಶಿಯವರ ಅದೃಷ್ಟ ಖುಲಾಯಿಸ್ತಾ ಇದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಅದೃಷ್ಟದ ಮಳೆಯೇ ಸುರಿಯಲಿದ್ಯಂತೆ. ಈ ರಾಶಿಯವರಿಗೆ ಎಲ್ಲೇ ಹೋದ್ರೂ ಕೂಡ ಯಶಸ್ಸು ಅನ್ನೋದು ಇವರ ಬೆನ್ನ ಹಿಂದೆಯೇ ಇರಲಿದ್ದು ಮಾಡುವಂತಹ ಎಲ್ಲ ಕೆಲಸ ಕಾರ್ಯಗಳಲ್ಲೂ ಕೂಡ ಇವರು ಯಶಸ್ಸನ್ನ ಪಡೆದುಕೊಳ್ತಾರೆ. ಇವರು ಬಯಸಿದ್ದು ಕೈಗೂಡುವ ಸಮಯ ಇದಾಗಿರೋದ್ರಿಂದ ಶತ್ರುಗಳು ಕೂಡ ದೂರವಾಗ್ಬಿಡ್ತಾರಂತೆ. ಹಣದ ಹರಿವು ಉತ್ತಮವಾಗಿರೋದ್ರ ಜೊತೆಗೆ ನೌಕರಿಯಲ್ಲಿ ಯಶಸ್ಸು ಮತ್ತು ಬಡ್ತಿ ಸಿಗುವ ಸಮಯ ಅಂತ ಹೇಳಲಾಗ್ತಾ ಇದೆ. ಸರ್ಕಾರಿ ನೌಕರರಿಗೆ ಬಹಳ ಒಳ್ಳೆಯ ಸಮಯವಾಗಿದ್ದು ಮನೆಯಲ್ಲಿ ಶುಭ ಕಾರ್ಯ ನಡೆಯುವ ಸಮಯ ಅಂತೆ. ಅವಿವಾಹಿತರಿಗೆ ವಿವಾಹ ಪ್ರಾಪ್ತಿಯಾಗುತ್ತೆ. ಇನ್ನು ನಿಮಗೆ ಈ ಸಂದರ್ಭ ಅಪರಿಮಿತ ಬಲವನ್ನ ಕೊಡುತ್ತೆ. ಮನೆಯಲ್ಲಿ ಸಂಭ್ರಮದ ಸಂತಸದ ವಾತಾವರಣ ನಿರ್ಮಾಣವಾಗುತ್ತೆ. ಹಣದ ಹರಿವು ಉತ್ತಮವಾಗಿರುತ್ತೆ. ಹಿಡಿದ ಕೆಲಸವನ್ನ ಛಲದಿಂದ ಮುಗಿಸುವ ಶಕ್ತಿಯನ್ನ ಗುರುಗ್ರಹ ನೀಡ್ತಿರೋದ್ರಿಂದ ನೀವು ಸಾಕಷ್ಟು ಅದೃಷ್ಟವನ್ನ ಪಡೆದುಕೊಳ್ತಾ ಇದ್ದೀರಾ. ಮನಸ್ಸಿಗೆ ನೆಮ್ಮದಿ ಇರುತ್ತೆ. ನೌಕರಿಯಲ್ಲಿ ವರ್ಗಾವಣೆಯಾಗುವ ಸಾಧ್ಯತೆ ಇರೋದ್ರ ಜೊತೆಗೆ ಬಡ್ತಿ ಸಿಗುತ್ತೆ. ಇನ್ನು ನಿಮ್ಮ ಬೆಳವಣಿಗೆಗೆ ಬಹಳಷ್ಟು ಒಳ್ಳೆಯ ಅನುಕೂಲಕರ ಪರಿಸ್ಥಿತಿಗಳು ನಿರ್ಮಾಣವಾಗುತ್ತೆ. ನಿಮ್ಮ ಹಿಂದೆ ಬಿದ್ದಿದ್ದ ನಿಮ್ಮ ನಿರೀಕ್ಷೆ, ಆಸೆ, ಗುರಿ ಮುಂತಾದ ಸಂಗತಿಗಳು ಈಗ ಚುರುಕುಗೊಳ್ಳುತ್ತೆ. ಹಣದ ಹರಿವು ಮೊದಲಿಗಿಂತ ಉತ್ತಮವಾಗಿರುತ್ತೆ. ಮನೆಯಲ್ಲಿ ಶಾಂತಿಯ ವಾತಾವರಣ ಇರುತ್ತೆ. ಇದರಿಂದಾಗಿ ನಿಮಗೆ ಹಣಕಾಸಿನ ಲಾಭ ಇದೆ. ರಾಜಯೋಗ ಶುರುವಾಗ್ತಾ ಇದೆ. ವಿದೇಶಿ ಪ್ರಯಾಣ ಮೊದಲಾದ ಶುಭ ಸಂಗತಿಗಳು ನಡೆಯುತ್ತೆ. ವೃತ್ತಿ ಕ್ಷೇತ್ರದಲ್ಲಿ ಒತ್ತಡ ಇದ್ರೂ ಕೂಡ ನಿಭಾಯಿಸಿಕೊಳ್ಳುವಂಥ ಶಕ್ತಿ ನಿಮಗಿದೆ. ಇನ್ನು ನಿಮಗೆ ಒಂದಷ್ಟು ಖರ್ಚುಗಳು ಹೆಚ್ಚಾದ್ರೂ ಕೂಡ ತಲೆ ಕೆಡಿಸ್ಕೊಳ್ಳುವ ಅವಶ್ಯಕತೆ ಇಲ್ಲ. ಯಾಕಂದರೆ ಅದಕ್ಕಿಂತ ದುಪ್ಪಟ್ಟು ಲಾಭವನ್ನು ನೀವು ಗಳಿಸ್ತಾ ಇರ್ತೀರಾ. ವೃತ್ತಿಯಲ್ಲಿ ಬಹುದೊಡ್ಡ ಯಶಸ್ಸು ಸಿಗುತ್ತೆ ಅಂತ ಹೇಳಲಾಗ್ತಾ ಇದ್ದು ನೀವು ಕೋಟ್ಯಾಧಿಪತಿಗಳಾಗ್ತೀರಂತೆ. ಇನ್ನು ರಾಜಕೀಯ ನಾಯಕರಿಗೆ ಪ್ರಚಂಡ ಯಶಸ್ಸು ಸಿಗ್ತಾ ಇದ್ದು ಅವಿವಾಹಿತರಿಗೆ ಆಗ್ಲೇ ಹೇಳ್ದಂಗೆ ವಿವಾಹ ಕೂಡಿ ಬರ್ತಾ ಇದೆ. ವಿದ್ಯಾರ್ಥಿಗಳಿಗೆ ಶುಭ ಕಾಲ ಶುರುವಾಗಿದ್ದು ಎಲ್ಲ ವಿಧದಲ್ಲೂ ಯಶಸ್ಸು, ಖುಷಿ ನಿಮ್ಮ ಪಾಲಿಗೆ ಇರಲಿದ್ಯಂತೆ. ಇನ್ನು ನಿಮ್ಮ ಬದುಕು ಯಶಸ್ಸಿನತ್ತ ಸಾಗುತ್ತೆ ಅಂತ ಹೇಳಲಾಗ್ತಾ ಇದೆ. ಇಷ್ಟೆಲ್ಲ ಲಾಭ ಮತ್ತು ಅದೃಷ್ಟವನ್ನು ಪಡಿತಿರ್ತಕ್ಕಂಥ ಅದೃಷ್ಟವಂತ 6 ರಾಶಿಗಳು ಯಾವುವು ಅಂದರೆ ಮೀನ ರಾಶಿ, ತುಲಾ ರಾಶಿ, ಕನ್ಯಾ ರಾಶಿ, ಮೇಷ ರಾಶಿ, ವೃಷಭ ರಾಶಿ, ವೃಶ್ಚಿಕ ರಾಶಿ. ಇವುಗಳಲ್ಲಿ ನಿಮ್ಮ ರಾಶಿ ಇದ್ದರೂ ಇಲ್ಲದಿದ್ದರೂ ಓಂ ನಮೋ ಸೂರ್ಯದೇವಾಯ ನಮಃ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.